ಎಲ್ಲರಿಗೂ ನಮಸ್ಕಾರ. ಚಿಂತನ ಸ್ನೇಹ ಪ್ರಸ್ತುತಿ ಪಲ್ಲವಿ ನಾಯಕ್. ಒಬ್ಬ ವ್ಯಕ್ತಿಯು ತನ್ನ ಹುಟ್ಟಿನಿಂದಲೇ ಪ್ರತಿಯೊಂದು ಸಂಬಂಧವನ್ನು ಪಡೆಯುತ್ತಾನೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ದೇವರು ಅವನಿಗೆ ಮುಂಚಿತವಾಗಿ ಕೊಡುತ್ತಾನೆ. ಆದರೆ ಸ್ನೇಹವು ಒಬ್ಬ ವ್ಯಕ್ತಿಯು ತನ್ನನ್ನು ತಾನೇ ಆರಿಸಿಕೊಳ್ಳುವ ಏಕೈಕ ಸಂಬಂಧವಾಗಿದೆ. ನಿಜವಾದ ಸ್ನೇಹಕ್ಕೆ ಬಣ್ಣ, ಜಾತಿ, ಮೇಲು ಕೀಳು, ಶ್ರೀಮಂತ ಬಡವ ಇತ್ಯಾದಿ ಭೇದ ಭಾವ ಇರುವುದಿಲ್ಲ. ಸ್ನೇಹವು ಒಂದೇ ವಯಸ್ಸಿನ ಜನರ ನಡುವೆ ನಡೆಯುತ್ತದೆ ಎಂದು ಸಾಮಾನ್ಯವಾಗಿ ನಂಬಲಾಗಿದೆ. ಆದರೆ ಇದು ತಪ್ಪು. ಸ್ನೇಹವು ಯಾವುದೇ ವಯಸ್ಸಿನಲ್ಲಿ ಮತ್ತು ಯಾರೊಂದಿಗಾದರೂ ಸಂಭವಿಸಬಹುದು. ಒಬ್ಬ ವ್ಯಕ್ತಿಯು ಹುಟ್ಟಿನಿಂದಲೇ ತನ್ನ ಪ್ರೀತಿಪಾತ್ರರ ನಡುವೆ ವಾಸಿಸುತ್ತಾನೆ, ಆಟವಾಡುತ್ತಾನೆ ಮತ್ತು ಅವರಿಂದ ಕಲಿಯುತ್ತಾನೆ. ಆದರೆ ಎಲ್ಲವನ್ನೂ ಎಲ್ಲರೊಂದಿಗೆ ಹಂಚಿಕೊಳ್ಳಲು ಸಾಧ್ಯವಿಲ್ಲ. ಒಬ್ಬ ವ್ಯಕ್ತಿಯು ನಿಜವಾದ ಸ್ನೇಹಿತನಿಗೆ ಅವನ ಎಲ್ಲ ರಹಸ್ಯಗಳನ್ನು ಹೇಳುತ್ತಾನೆ. ಪುಸ್ತಕವು ಜ್ಞಾನದ ಕೀಲಿಯಾಗಿದ್ದರೆ, ನಿಜವಾದ ಸ್ನೇಹಿತ ಸಂಪೂರ್ಣ ಗ್ರಂಥಾಲಯವಾಗಿದ್ದಾನೆ. ಇದು ಕಾಲಕಾಲಕ್ಕೆ ಜೀವನದ ತೊಂದರೆಗಳನ್ನು ಎದುರಿಸಲು ಸಹಾಯ ಮಾಡುತ್ತದೆ. ಒಬ್ಬರ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಮಿತ್ರರು ಪ್ರಮುಖ ಪಾತ್ರ ವಹಿಸುತ್ತಾರೆ. ಒಬ್ಬ ವ್ಯಕ್ತಿ ತನ್ನ ವ್ಯಕ್ತಿತ್ವಕ್ಕೆ ಅನುಗುಣವಾಗಿ ತನ್ನ ಜೀವನದಲ್ಲಿ ಸ್ನೇಹಿತರನ್ನು ಆಯ್ಕೆ ಮಾಡಿಕೊಳ್ಳುತ್ತಾನೆ ಎಂದು ಹೇಳಲಾಗುತ್ತದೆ. ಒಬ್ಬ ವ್ಯಕ್ತಿಯು ಏನಾದರೂ ತಪ್ಪು ಮಾಡಿದರೆ ಸಮಾಜವು ಅವನ ಸ್ನೇಹಿತರನ್ನು ಆ ತಪ್ಪಿಗೆ ಸಮಾನ ಪಾಲುದಾರರನ್ನಾಗಿ ಪರಿಗಣಿಸುತ್ತದೆ. ಒಬ್ಬರ ಸ್ನೇಹಿತರು ಒಬ್ಬರ ವ್ಯಕ್ತಿತ್ವದ ಕನ್ನಡಿ. ಒಬ್ಬರು ಯಾವಾಗಲೂ ಒಬ್ಬರ ಸ್ನೇಹಿತರನ್ನು ಬುದ್ಧಿವಂತಿಕೆಯಿಂದ ಆರಿಸಬೇಕು. ಜೀವನದಲ್ಲಿ ನಿಜವಾದ ಸ್ನೇಹ ಮತ್ತು ಅಶುದ್ಧ ಸ್ನೇಹದ ನಡುವಿನ ವ್ಯತ್ಯಾಸವು ನಿಜವಾಗಿಯೂ ಒಂದು ಸವಾಲಾಗಿದೆ ಮತ್ತು ಒಬ್ಬ ವ್ಯಕ್ತಿಯನ್ನು ಮೌಲ್ಯಮಾಪನ ಮಾಡಿದ ನಂತರವೇ ಸ್ನೇಹಿತರನ್ನು ಆರಿಸಿಕೊಳ್ಳಬೇಕು. ಪ್ರಪಂಚದ ಅತಿದೊಡ್ಡ ಸಂಬಂಧ ಎಂದರೆ ಅದು ಸ್ನೇಹ. ಆದರೆ ಈ ಸ್ನೇಹ ಹೇಗಿರಬೇಕು ಅಂದರೆ ಹಾಲಿನಲ್ಲಿ ಬೆರೆಸು ನೀರಿನ ಹಾಗಿರಬೇಕು. ಹಾಲಿನಲ್ಲಿ ಯಾವಾಗ ನಾವು ನೀರನ್ನು ಸೇರಿಸುತ್ತೇವೋ ಆವಾಗ ಆ ನೀರು ತಾನಾಗಿ ಹಾಲಾಗಿ ಹೋಗುತ್ತದೆ. ಅಂದರೆ ನೀರಿನ ಸ್ನೇಹದಿಂದ ಹಾಲಿನ ಅಸ್ತಿತ್ವ ಬೆಳೆಯಿತು. ಯಾವಾಗ ಹಾಲನ್ನು ಬಿಸಿ ಮಾಡುತ್ತೇವೋ ಆಗ ನೀರು ಸ್ನೇಹವನ್ನು ನಿಭಾಯಿಸುತ್ತದೆ. ನೀರು ತಾನೇ ಮೊದಲು ಆ ತಾಪವನ್ನು ತೆಗೆದುಕೊಳ್ಳುತ್ತದೆ. ಅದು ತನ್ನ ಅಸ್ತಿತ್ವವನ್ನೇ ಹಬೆಯ ರೂಪದಲ್ಲಿ ಕಳೆದುಕೊಳ್ಳುತ್ತದೆ. ತನ್ನ ಸ್ನೇಹಿತ ಹೋದದ್ರಿಂದ ಹಾಲಲ್ಲಿ ಕುದಿ ಬರುತ್ತೆ. ಅದು ಪಾತ್ರೆಯಿಂದ ಉಕ್ಕಿ ಹರಿಯುವುದಕ್ಕೆ ಶುರು ಮಾಡುತ್ತೆ. ಅದು ಮತ್ತೆ ಶಾಂತವಾಗುವುದು ಅದರಲ್ಲಿ ಸ್ವಲ್ಪ ನೀರನ್ನು ಸೇರಿಸಿದಾಗಲೇ. ಅದರ ಅರ್ಥ ಸ್ನೇಹ ಏನೆಂದರೆ ಸ್ನೇಹಿತನ ಅಸ್ತಿತ್ವವನ್ನು ವಿಸ್ತಾರ ಮಾಡುವುದು. ಸುಖ ದುಃಖ ಎರಡನ್ನೂ ಸ್ನೇಹಿತನ ಜೊತೆಗೆ ಸೇರಿಸಿಕೊಂಡಿರುವುದು. ಅದಕ್ಕೆ ಎಂತಹ ಸ್ನೇಹ ಮಾಡಿಕೊಳ್ಳಬೇಕೆಂದರೆ ಅದರ ಎದುರಿಗೆ ಕುಬೇನ ಕುಬೇರನ ಖಜಾನೆಯೂ ಖಾಲಿ ಕಾಣಬೇಕು. ಧನ್ಯವಾದಗಳು.